ಗೊತ್ತಿಲ್ಲ ಮೀನಾ.
ಬೀಸು ಬಲೆಗೆ ಜಾರಿ ನೋಡಿ, ಬೀಸು ಬಲೆಯಲ್ಲಿ ಯಾರು ಜಾರಿ ಹಿಡಿತಾರೆ ಇಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತು ಅಂತ ಅಂದ್ರೆ ನಾವು ಬೀಸುಕೋತಿತ್ತು ಬೀಸುವಲ್ಲಿ ಸುಮಾರು ದಿನ ಆಯ್ತು ಬೀಸುವಲ್ಲಿ. ಮತ್ತೆ ನಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಒಂದು ವಾರ ಆತ ಬಂತ, ಅದಕ್ಕೆ ಇವತ್ತಿಗೆ ಬೀಸುಕೋತಿತ್ತು. ಇಲ್ಲಿ ಕಾಣಿ ರುಬಿಕ್ಸ್ ಕ್ಯೂಬ್ ಏ ಸಾಲ್ವ್ ಆಯ್ತು, ಕೊಡಿ ಅವನಿಗೆ ಅವಾರ್ಡು.
ಅಡಿಗೆ ಮೇಲೇನೆ ಇದ್ದು.
ಏ
ಏ ನೋಡಿ, ಗಾಡಿ ಕಾಲ್ ಮಾಡ್ತೆ.
ಇವತ್ತು ಎಂತ ರೆಡಿ ಗಾಡಿ ಕಾಲ್ ಮಾಡ್ತೀಯಾ?
ಗಾಡಿ ತಗೋ, ಗಾಡಿ ತಗೋ, ನನ್ನ ಗಾಡಿ ಚಾರ್ಜ್ ಬೇಕಾಗಿದೆ.
ಕಾಂಬ ಈಗ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ, ಎಂತ ಸಿಕ್ಕೈತೆ ಅಂತ ಕಾಂಬ.
ಈಗ
ಮತ್ತೆ ಈಗ ಎಂತ ಅಂದ್ರೆ ಇಲ್ಲಿತ್ತಲ್ಲ ಅಲ್ಲೇ ಹೇಳ್ತಾನ, ಅಲ್ಲಿ ಬೀಸು ಕಾತಿಲ್ಲ ಇಲ್ಲಿ ಮೇಲೆ. ಇಷ್ಟು ದಿನ ಅಲ್ಲಿ ಅಲ್ಲಿ ತುಪ್ಪನ್ ಕಡ್ಡಿ ಇರುತ್ತೆ ಅಂದ್ರೆ ನೀರು ಜಾಸ್ತಿ ಇರ್ತಿತ್ತ, ಅಷ್ಟೊತ್ತಿಗೆ ಅಲ್ಲೆಲ್ಲ ಬೀಸು ಕಾತಿ. ಅಲ್ಲ ನಂತರ ಒಂದು ಸಣ್ಣ ಸಣ್ಣ ಮೀನೆಲ್ಲ ಸಿಗ್ತಿತ್ತು, ಕಳಸೆಲ್ಲ ಸಿಗ್ತಿ. ಈಗ ಆಚೆಗೆ ಹೋಯ್ತು, ಆಚೆ ಸೈಡ್ ಒಂದಿತ್ತು, ಅಲ್ಲಿ ಹೋಗಿ ತೋರಿಸ್ತೆ ಕಾಣಿ ನಿಮ್ಗೆ. ಏನಾರಲ್ಲ ಈ ವಿಡಿಯೋ ಕಾಂಬರ್ ಫಿಶಿಂಗ್ ಕಂಟೆಂಟ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇರುವರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಆಯ್ನಾಕ ಅಂದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದೆ. ನೆಕ್ಸ್ಟಿಗೆ ನಾವು ವೀಡಿಯೋ ಹಾಕಬೇಕು, ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಅಷ್ಟೊತ್ತಿಗೆ ಕಾಮ್ಕಾಯ್ತು ನಿಮಗೆ, ನಮ್ಗೆ ವ್ಯೂಸು ಬಂದಂಗೆ ಆಯ್ತು, ಮತ್ತೆ ನೀವು ನನಗೆ ಸಪೋರ್ಟ್ ಮಾಡ್ದಂಗೆ ಬರ್ತದೆ. ಈಗ ಅಲ್ಲಿ ಬೀಸುಕ್ ಹೋತು ಕಾಂಬ ಅಂತ ಆಯ್ತು ಹೇಳಿ. ಹಾಂ ಇವತ್ತು ಥರ ನಾನು ಎಂಥವ್ರು ಒಂದು ಮೀನು ಹಿಡ್ಕೊಂಡು ಹೋಗ್ತೀನಿ. ನಿನ್ನೆ ಜಾರಿಯಲ್ಲಿ ಇಲ್ಲಿ ಬೀಸ್ದಳಿಗೆ ನಂಗಲ್ಲ ಬೇರೆಯವರಿಗೆ.
ಹಾ
ಇವತ್ತು ನಾನು ಎಂಥವ್ರು ಒಂದು ಹಿಡ್ಕೋತೆ ಕಾಣ.
ಗಾಡಿ ಗ್ರಿಪ್ ಮಾಡಿ. ಎರಡು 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 ಗಾಡಿ ಹೊಂಟು.
ಸಿಗಬೈತದ ಇಳಿಕ ಅಲ್ಲಿ ಇಳಿಕೆ ಯಾರು ಬರ್ತೀಯ? ಯಾರು ಬರ್ತೀಯ? ಏ ಮೀನಿಗೆ ಕೂಡ ಕುಡ್ಕೊ ಕುಡ್ಕೊ. ಜಾರಿ ಜಾರಿ ಏನೀಗ
ಯಾರು
ಫೈನಲಿ ಗಾಯ್ಸ್ ಬೀಸು ಬಲೆಗೆ ಜಾರಿ ನೋಡಿ.
ಒಂದು ಚಾನಲ್ ಯಾರ್ದು ಯಾಕೆ ಗೊತ್ತಿಲ್ಲ ಮೀನಾ.
ಬೀಸು ಬಲೆಯಲ್ಲಿ ಯಾರು ಜಾರಿ ಹಿಡಿತಾರೆ ಇಲ್ಲಿ ನೋಡಿ. ದೋಸ್ತ ದೋಸ್ತ ಜಾರಿ ದೋಸ್ತ ಜೇರಿತಾರಲ್ಲ ಮಾರ ಇದೆಲ್ಲ ಎಲ್ಲ ಒಳ್ಳೆ ಜಾರಿ ನಿಂತಿದ್ದ, ಒಳ್ಳೆ ಜಾರಿ ನಿಂತಿದ್ದಿಲ್ಲ.
ಹಿಂಡಿ ಬಲೆ ಹತ್ರ ಮಾತ್ರ ಒಳ್ಳೆ ಜಾರಿ ಇತ್ತು. ಹಿಂಡಿ ಬಲೆ ಹತ್ರ ಒಳ್ಳೆ ಜಾರಿ.
ಆ ವಾಣದಾಗೆ ನಿಂತ್ಕೊಂಡಿದ್ದ
ಕೊಡೋದು ಓಡುತ್ತೆ.
ಅದು ಬೀಸುದು ಅಲ್ದ ಬೀಸಿ ಎಳೆದು ದರ ಎಳೆದ ಜಾರಿ ಬತ್ತ
ಅಲ್ದ ಅಲ್ಲಿ ಕಲ್ಲಿತ್ತಲ್ಲ ಮತ್ತೆ ಬಾಂಗ್ ಇಲ್ಲ.
ಅಲ್ಲ ಅದೊಂದು ಇದು ಮೂಜಿಗೆ ಇದೆ, ಇದೊಂದು ಮೂಜಿ ಮಾತ್ರ
ಮತ್ತೊಂದು ಗುರ್ಕಿ ಐತಲ್ಲ ತೋರ್ಸ್ತೀಯಾ? ಗುರ್ಕಿ ಗುರ್ಕಿ ತೋರ್ಸಿ ಇವ್ರ ಕಾಣಿ. ಸುಮಾರು ರಗಳಿ ಕೊಡ್ರಿ ಇವ್ರು ಕಂಟ್ಲಿಗೆಲ್ಲ ಹೋದಳಕ್ಕೆ ನಮ್ಗಂತೂ ಈ ನಮ್ಗೆ ರಗಳಿ ಕೊಡು ಇಲ್ಲ.
ಬೀಸುಗಳಾದ್ರೆ ಆಗ್ಲಿ.
ಬೀಚಿಗೆ ಹೊರ ರಗಳಿಲ್ಲ ಕಣ.
ಜಾರಿ ಜಾರಿ ಬಲಿ ಮಾತ್ರ ಕಲ್ಲು ಕೆಲ್ಸ ನಿಲ್ಸ್ಕ ಹಂಗೆ ಮಾಡಿ ಕೈ ಹೇಳ್ತೇವೆ.
ಈಗ ಎರಡನೇ ಬಾರಿಗೆ ಸಿಗುತ್ತೆ.
ಕೋಳಿ ಮಟ್ಟ ಬಿಸಿ
ಹೌದಾ? ಮ್ಯಾಲೆ ನಿಂತಿದ್ದ ಹಂಗೆ ಅದು.
ಯಾರ್ದ
ಬಂತು ಬಂತು.
ನೋಡು ನೋಡು ಯಾಕೋ ನೀ ಹಾಕ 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 ಬಲಿ
ಹಾಗೆ
ವಜ್ಜಿ ಜಾಸ್ತಿ.
ಅಡಿ ಕೋಳ್ಸ್ಕೊಂಡಿದ್ದಲ್ಲ.
ಓಕೆ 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 ಹೇಳ್ಕೋಣ.
ಚೊಂದಿಗಳು. ಚೊಂದಿ.
ನೀನು ತೋರಿಸಿ ವಿಡಿಯೋದಲ್ಲಿ ಕಳ್ಳನ ಮಕ್ಕಳು ಅಂದಿ ಮಾಡಿದ. ನಿನ್ನೆ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಹೇಳಿದೆ ಕಣಿ, ಇದು ಮೀನುಗಾರ ರಾಕ್ಷಸ ಹೇಳಿ. ಈಗ ಒಂದು ಸ್ಪಾಟ್ ಇತ್ತು ಕಣಿ ನಿಮಗೆ.
ರೆಡಿ ಆಯ್ತು.
ಆಯ್ತು ಸರಿ ಸರಿ ಬೇಡ ಹೇಳು ಹೇಳು ಹೇಳು.
ಹಾಕು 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 ಹಾಕು. ಹಾಂ, ಹಾಕೊಂಬರ ಬೀಸಿ ಚಲೋ. ಬಂದ. ಬರ ಬಂದೆ, ಅಲ್ಲೆಲ್ಲ ಬಂದ. ಲಾಂಬರ್ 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 ಲಾಂಬರ್. ಹಾಂ, ಇತ್ತ ಜಾಸ್ತಿ ನೋಡಿ ಬಡೆ. ಹಾಂ, ಕಲ್ಯಾಣದಲ್ಲಿ ಹಾಕ, ಮರಿಯೋದು ಹಾಕ. ಹಾಕ ನೀ ಲಾಂಬರ್ದಲ್ಲಿ ಹಾಕ, ಮರಿಯತ್ತ ಹಾಕ ಹಾಕ. ಬಡೆ ಜಾಸ್ತಿ ಉಂಟು ಸರ್. ನೀನು ಇಲ್ಲೇ ಬಿಸಾಕ್ ನೀವು, ಯಾಕಂದ್ರೆ ಬರೀ ಅಲ್ಲಿ ಬೀಳ್ತದೆ. ಯಾಕೆ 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 ಕಲ್ಲಿಗೆ ಬರುದು ಮತ್ತೆ. ನೀನು ಅಲ್ಲಿ ಬೀಸಿ ಅಲ್ಲಿ ಬೀಳುದು ಮಾಡಿದೆ ನಾನು.
ಅಲ್ಲ, ನೀವು ಕಾಲ ಅಡ್ಡ ಹತ್ತಿತ್ತ.
ಪ್ರತ್ಯ ದೊಡ್ಡವನ್.
ಗಾಯ್ಸ್, ಬಾಲಿ ಸರಿ ಬೀಳ್ದಿರುವ ಒಂದ್ ಜಾರಿ ಸಿಕ್ತಾ
ಇವಾಗ ಒಂದು ಜಾರಿ ಸಿಕ್ಕಿದೆ.
ಗಣಿ.
ಹಾ.
ಸ್ವಂದಿಗಳ ಇನ್ನು ಎರಡು ಸ್ವಂದಿತ್ತ
ಹ್ಮ್, ಮತ್ತೆ ಪುನಃ ಪ್ರಯತ್ನದಲ್ಲಿದ್ದಾರೆ.
ಸರಿ ಬೀಸ್ತಿ ಸರಿ ಇಲ್ಲ ಮಾರ ಬೀಸಿ ಅಲ್ಲಿ ಕಾಲ್ ಜಾರ್ತ. ಈಗ ಕಾಣಿ ಅಷ್ಟು ಬಾಲಿ ಬೀಸು ಸಿಕ್ಕದ್ ಮೂರೇ ಜಾರಿ. ನಾ ಫಸ್ಟ್ ಬಾಲಕ್ ಬೀಸ್ದಳಿಕೆ ಜಾರಿ ಸಿಕ್ಕದ್ ಕಂಡು ಸಿಕ್ತಂದ್ ಅನ್ಕೊಂಡೆ, ಅಂದ್ರೆ ಮತ್ತುಳಿದ ಬಾಲಗೆಲ್ಲ ಒಳ್ಳೆ ಜಾರಿ ಸಿಕ್ಕುತ್ತೇನೋ ಇಲ್ಲ ಮೀನಾರು ಅಂತಾರೆ ಸಿಕ್ಕುತ್ತಂತ ಅನ್ಕೊಂಡೆ. ಅರ್ ಕಾಣಿ ಸಿಕ್ಕದಿಷ್ಟೇ ಮೂರೇ. ಹಿಂಗಿಂದೆಲ್ಲ ಕಂಟೆಂಟ್ ಹಾಕಕ್ಕೂ ಬೇಜಾರತ್ತೆ, ವಿಡಿಯೋ ಅಪ್ಲೋಡ್ ಮಾಡೋಕು ಅಂತಾರತ್ತೆ, ಅಂತಕಂದ್ರೆ ನೀವು ಕಾಂಬರಿಗೂ ಅಂತಾರ ಅತ್ತ. ಅದಕ್ಕೆ ಆರು ಇರ್ಲಿ ಒಂದು ಇದೊಂದು ಹಾಕಿ ಅಂತಕಂದ್ರೆ ಒಂದು ವಾರ ಆಯ್ತು ವಿಡಿಯೋ ಹಾಕ್ದೆ, ಅದಕ್ಕೆ ಈಗ ಹಾಕಂಡ್ ಮಾಡಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.